ನಮಸ್ಕಾರ. ನಾನು ನಿಮಗೊಂದು ಕತೆ ಹೇಳ್ತೇನೆ. ಏನು ಅಂದ್ರೆ, ಒಬ್ಬ ಊರಿನ ಮುಖಂಡ, ದೊಡ್ಡ ಶ್ರೀಮಂತ. ಆ ವ್ಯಕ್ತಿ ಯಾವಾಗಲೂ ಒಂದು ಕುದುರೆ ಮೇಲೆ ಅಡ್ಡಾಡ್ತಿದ್ದ. ಅವನ ಕುದುರೆ ಎಂಥ ಅದ್ಭುತ ಕುದುರೆ ಅಂದರೆ, ಬಿಳಿ ಕುದುರೆ, ಭಾಳ ಎತ್ತರನ ಕುದುರೆ. ಸುತ್ತಮುತ್ತಲಿನ ಹಳ್ಳಿ ಒಳಗೆ, ಸುತ್ತಮುತ್ತಲು ಊರೊಳಗೆ ಯಾರ ಕುದುರೆನೂ ಅಂಥ ಕುದುರೆ ಇರಲಿಲ್ಲ. ಅಂಥ ಫೇಮಸ್ ಕುದುರೆ ಆ ವ್ಯಕ್ತಿದಿತ್ತು. ಅದ್ರ ಮ್ಯಾಗ ಭಾಳ ಜೀವ ಅವ. ಆ ಕುದುರೆನ ಎಷ್ಟು ಚಂದ ಸಾಕಿದ್ದ ಅಂದ್ರೆ, ನುನು ನುನು ಅಂತಿತ್ತಂತ. ಅಷ್ಟು ಚಂದ ಕುದುರೆನ ಸಾಕಿದ್ದ. ಆ ಕುದುರೆ ಸಾಕಿದ್ದಲ್ಲ, ಒಂದು ದಿವಸ ಏನಾಗ್ಬಿಡ್ತು ಅಂತಂದ್ರೆ, ಕುದುರೆಗೆ ಹುಷಾರಿಲ್ಲಂಗೆ ಆಗ್ಬಿಡ್ತು, ಆರಾಮಿಲ್ಲಂಗೆ ಆಗ್ಬಿಡ್ತು. ಅವಾಗವ ಏನು ಮಾಡಿದ ಅಂದ್ರೆ, ದವಾಖಾನೆಗೆ ತೊಗೊಂಡು ಹೋದ. ದವಾಖಾನೆಗೆ ಡಾಕ್ಟರ್ ನೋಡಿದರು, ಚೆಕ್ ಮಾಡಿದರು. ಸೀರಿಯಸ್ ಭಾಳ ಇತ್ತು ಕುದುರೆಗೆ. ಡಾಕ್ಟ್ರ್ ಹೇಳಿದರು, ನೋಡಿರಿ, 15 ದಿವ್ಸದ ಔಷಧ ಕೊಡ್ತಾನೆ, ಕುದುರೆಗೆ ಭಾಳ ಸೀರಿಯಸ್ ಐತಿ, 15 ದಿವಸದ ಔಷಧ ಕೊಡಿರಿ, ಆರಾಮಾದ್ರೆ ಭಾಳ ಚಲೋ, ಆಗದೇ ಇದ್ದರೆ 15ನೇ ದಿವ್ಸಕ್ಕೆ ಇಂಜೆಕ್ಷನ್ ಮಾಡಿ ಕೊಂದು ಬಿಡ್ರಿ, ಯಾಕಂದ್ರೆ ಅದಷ್ಟು ಗುಣ ಆಗುವಂಥ ರೋಗ ಅಲ್ಲ ಅಂಥೇಳಿ ಡಾಕ್ಟ್ರ್ ಹೇಳಿ ಕಳಿಸ್ಬಿಟ್ರು. ಈ ಮುಖಂಡಗೆ ಬಹಳ ಬೇಜಾರಾಗ್ಬಿಡ್ತು ರೀ. ನನ್ನ ಕುದುರೆ ಕೊಲ್ಲಬೇಕಲ್ಲ, ನನ್ನ ಕುದುರೆ ಸಾಯಿಸ್ಬೇಕಲ್ಲ ಅಂಥೇಳಿ ಹೇಳಿದ ತಕ್ಷಣ ಅಂದ್ರೆ ಭಾಳ ಬೇಜಾರಾಗಿ ಮನೆಗೆ ಬಂದ. ಮನೆಗೆ ಬಂದು ಹೆಂಡತಿ ಮುಂದೆ ಹೇಳಿದ, ಹಿಂಗಂತ 15 ದಿವಸ ಔಷಧ ಕೊಟ್ಟಾರ, 15 ದಿವಸದೊಳಗೆ ಆರಾಮಾಗದೇ ಇದ್ದರೆ ಈ ಕುದುರೆನ ಇಂಜೆಕ್ಷನ್ ಮಾಡಿ ಕೊಲ್ಲಬೇಕಂತ ಹೇಳ್ಯಾರೋ ಅಂತೇಳಿ ಹೇಳಾಕತ್ತಿದ್ದ. ಇದನ್ನು ಗಂಡ ಆಡಿನ ಮರಿ, ಹೋತ ಅಂತೇವಲ್ಲ, ಗಂಡ ಆಡಿನ ಮರಿ ಗಂಡ ಹೆಂಡತಿ ಮಾತಾಡೋದನ್ನು ಕೇಳಿಸ್ಕೊಂಡ್ಬಿಡ್ತು. ಕೇಳಿಸ್ಕೊಂಡು ಆ ಕುದುರೆ ಮುಂದೆ ಹೋಗಿ ಹೇಳ್ತು, ದೋಸ್ತ, ನಿನಗೆ ಭಾಳ ಸೀರಿಯಸ್ ಐತಂತ, ನೀನೇನಾದರೂ ಹೇಳದೇ ಇದ್ದರೆ, ಇವತ್ತು ನೀ ಹೇಳದೇ ಇದ್ರೆ, ಅಥವಾ 15 ದಿವಸ ಔಷಧ ಕೊಟ್ಟಾರೆ, 15 ದಿವಸದೊಳಗೆ ನೀ ಹೇಳದೇ ಇದ್ದರೆ ನಿನಗೆ ಇಂಜೆಕ್ಷನ್ ಕೊಟ್ಟು ಸಾಯಿಸ್ತಾರಂತ ದೋಸ್ತ, ನನಗೆ ಭಾಳ ಬೇಜಾರಾಗತೈತಿ, ದಯವಿಟ್ಟು ಹೆಂಗಾರ ಮಾಡಿ ಹೇಳು, ಗುಣ ಹೊಂದು, ಆರಾಮಾಗು, ನಿನಗೇನು ಬೇಕಾದನ್ನು ತಿನ್ನು, ನಿನಗೇನು ಬೇಕು ಹೇಳು, ನಾನು ವ್ಯವಸ್ಥೆ ಮಾಡ್ತೇನೆ ಅಂತೇಳಿ. ಆಡು ಎರಡೂ ದೋಸ್ತಿ ಭಯಂಕರ ಭಾರಿ ಪ್ರೀತಿ ಎರಡು. ಆ ಆಡು ಅಷ್ಟು ಒತ್ತಾಯ ಮಾಡಿ ಕುದುರೆಗೆ ಹೇಳ್ತು, ದೋಸ್ತ, ನಿನ್ನ ಬಿಟ್ಟು ನನಗೆ ಬದುಕೋಕ್ಕಾಗೋದಿಲ್ಲ, ನಿನ್ನ ಭಾಳ ಹಚ್ಕೊಂಡು ನಾನು, ನೀ ದಯವಿಟ್ಟು ಹೆಂಗಾದ್ರೂ ಮೇಲೆ ಹೇಳು ಅಂಥೇಳಿ ಒತ್ತಾಯ ಮಾಡಾಕತ್ತು, ದಿನಾ ಒತ್ತಾಯ ಮಾಡಾಕತ್ತು. ಇದು ಹಂಗೆ ಹೊಂಟ್ತ್ರಿ, ದಿನಾ ಔಷಧ ಕೊಡೋದು, ಅವರು ಅದ್ರ ಆರೈಕೆ ಮಾಡೋದು, ಆ ಔಷಧ ಕೊಡೋದು, ಆರೈಕೆ ಮಾಡೋದು ಹೊಂಟ್ತು. 12 ದಿವಸ ಮುಗೀತ್ರಿ. 13ನೇ ದಿವಸ ಬಂತು. 13ನೇ ದಿವಸ ಒತ್ತಾಯ ಮಾಡ್ತು ಅವು ಹೋತ ಮರಿ ಹೇಳ್ತು, ದೋಸ್ತ, ಒಂದು ದಿವಸ, ಇನ್ನೊಂದು ದಿವಸ ಆದ್ರೆ ನೀನು ಮೂರನೇ ದಿವಸ ಸಾಯ್ತಿ, ದಯವಿಟ್ಟು ಹೇಳು ಹೇಳು ಅಂತ ಒತ್ತಾಯ ಮಾಡ್ತು.
ಆ ಕುದುರೆ ಏನು ಎನರ್ಜಿ ತೊಗೊಂತು, ಏನು ಶಕ್ತಿ ತೊಗೊಂತು, ಧೈರ್ಯ ಮಾಡಿ ಎತ್ತಿರಿ. ಕುದುರೆ ಎತ್ತು ಅಡ್ಡಾಡಕ್ಕೆ ಶುರು ಮಾಡ್ತು, ಓಡಾಡಕ್ಕೆ ಶುರು ಮಾಡ್ತು. ಭಯಂಕರ ಖುಷಿ ಆಗ್ಬಿಡ್ತು ಅದಕ್ಕೆ. ಅದು ಅಡ್ಡಾಡಕತ್ತು. ಈ ಹೋತಿಗೆ ಎಷ್ಟು ಖುಷಿ ಆಗ್ಬೇಕು. ಅದನ್ನು ಕರ್ಕೊಂಡು ಹೋಗೋದು, ಕರ್ಕೊಂಬರೋದು, ಅದನ್ನು ಹಿಂಗೆ ತನ್ನ ಮುಂದೆ ಮುಂದೆ ಕರ್ಕೊಂಡು ಹೋಗೋದು, ಅಷ್ಟು ಚಂದ. ಹೋತಿನ ಮರಿ ನನ್ನ ಗೆಳೆಯ ಬದುಕಿದ, ನನ್ನ ಗೆಳೆಯ ಭಾರಿ ಖುಷಿ ಆತು, ನನ್ನ ಗೆಳೆಯ ನನ್ನ ಜೊತೆ ಇರ್ತಾನೆ, ಬದುಕಿದಲ್ಲ ಅಂತೇಳಿ ಭಯಂಕರ ಖುಷಿಯಾಗಿ ಹೋತ ಮರಿ ಕುಣ್ಯಾಕತ್ತು. ಇದನ್ನು ನೋಡಿಬಿಟ್ಟ ಆ ಮುಖಂಡ, ವಾಹ್, ನನ್ನ ಕುದುರೆ ಆರಾಮಾಗೈತೆ ಅಂತೇಳಿ ಭಯಂಕರ ಖುಷಿ ಆಗ್ಬಿಡ್ತ್ರಿ. ಕುದುರೆ ಆರಾಮಾಗಿದ್ದ ಸುದ್ದಿ ನೋಡಿದವನು ಅದ್ರಿಗೆ ಸುದ್ದಿ ಕೇಳಿ ಎಲ್ಲರಿಗೆ ಇಡೀ ಊರಾಗೆಲ್ಲ ಹೇಳಾಕತ್ತಾನೆ, ಏ ನನ್ನ ಕುದುರೆ ಆರಾಮಾತು, ನನ್ನ ಕುದುರೆ ಆರಾಮಾತು ಅಂತೇಳಿ ಎಲ್ಲ ಗೆಳೆಯರನ್ನ ಕರೆದ. ಗೆಳೆಯರನ್ನ ಕರೆದು ಹೇಳ್ತಾನೆ, ಬರ್ರಿಲಿ, ನನ್ನ ಕುದುರೆ ಆರಾಮಾಗೈತಿ, ನನ್ನ ಕುದುರೆ ಮಸ್ತಾಗೈತಿ, ಏನೂ ತೊಂದ್ರೆ ಇಲ್ಲ, ಬರ್ರಿ ಎಲ್ಲರೂ ಕೂಡಿ ಇವತ್ತು ಹೋಂತ್ ಕಡ್ದು ಪಾರ್ಟಿ ಮಾಡೋನು ಅಂದ್ಬಿಟ್ಟ. ಹೆಂಗಾಗಿರ್ಬಾರ್ದ್ರಿ ಪಾಪ, ತನ್ನ ಜೀವ ಕೊಡಾಕತ್ತತಿ ಹೋತು. ಒಂದು ಕುದುರೆ ಬದುಕಸಾಕ ಎಷ್ಟು ಪ್ರಯತ್ನ ಮಾಡಿದಂಥ ಹೋತು ಇವತ್ತು ಸಾಯ್ತೈತಿ. ನಮ್ಮಲ್ಲಿ ಹಂಗಲ್ರಿ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ಒಳ್ಳೆಯದನ್ನು ಬಯಸ್ತಾರೆ, ಅವ್ರಿಗೆ ಕೆಟ್ಟದ್ದಾಗೋದು ಭಾಳ. ಅದಕ್ಕೆ ದಯವಿಟ್ಟು ಹಂಗಾಕ್ಕತಿ ಅಂತ ನಾವು ಕೆಟ್ಟದ್ದನ್ನು ಮಾಡೋದಲ್ಲ, ನಾವು ಯಾವಾಗಲೂ ಒಳ್ಳೆಯದನ್ನು ಮಾಡೋಣ. ಯಾವುದಾದ್ರೂ ರೀತಿಯಿಂದ ಒಳ್ಳೇದಾಕತಿ. ಯಾರಿಗೋ ಒಬ್ರಿಗೆ ಆಗೈತೆ ಅಂದ್ರೆ ಎಲ್ಲರಿಗೆ ಹಂಗೆ ಆಕ್ಕತಿ ಅಂತಲ್ಲ. ಅದಕ್ಕೆ ನಾವು ನೀವೆಲ್ಲ ಒಳ್ಳೆಯದನ್ನು ಮಾಡೋಣ, ಒಳ್ಳೆಯದನ್ನು ಬಯಸೋಣ ಅನ್ನೋದೇ ನಿಮ್ಮ ಮೊಬೈಲ್ ಮಲ್ಲನ ಮಾತು. ಏನಂತೀರಿ? ದಯವಿಟ್ಟು ನಿಮ್ಮ ಈ ಪ್ರೀತಿಯ ಕಲಾವಿದನ್ನ ಬೆಳೆಸ್ರಿ. ನನ್ನ YouTube channel Mobile Malla Comedy YouTube ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ದಯವಿಟ್ಟು ಕಮೆಂಟ್ ಮಾಡಿರಿ. ಏನು ಸಮಸ್ಯೆ ಇದ್ದರೂ ಹೇಳ್ರಿ, ಒಳ್ಳೇದಿದ್ದರೂ ಒಳ್ಳೇದಂತ ಹೇಳ್ರಿ, ಕೆಟ್ಟದಿದ್ದರೆ ಏನಾರು ಪ್ರಾಬ್ಲಮ್ ಆಗೈತೆ ಅಂದ್ರೆ ಹೇಳ್ರಿ. ನಿಮ್ಮ ಕಮೆಂಟ್ ನೋಡಿ ನಾವು ಬೆಳಿತೇವೆ ಅನ್ನೋದು ನನ್ನ ಆಸೆ. ಎಲ್ಲರಿಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಧನ್ಯವಾದಗಳು.